Hello guys, welcome to X Y Z YouTube channel. ಇಂದಿನ ಈ ವಿಡಿಯೋದಲ್ಲಿ ಎಂಟನೇ ತರಗತಿ ಭಾಗ ಒಂದರ ದತ್ತಾಂಶಗಳ ನಿರ್ವಹಣೆ ಅಭ್ಯಾಸ ನಾಲ್ಕು ಪಾಯಿಂಟ್ ಎರಡರ ಪ್ರಶ್ನೆಗಳನ್ನು ಚರ್ಚಿಸೋಣ. ಪ್ರಶ್ನೆ ಒಂದು, ಕೆಳಗಿನ ಪ್ರಯೋಗಗಳಲ್ಲಿ ಬರಬಹುದಾದ ಫಲಿತಾಂಶಗಳನ್ನು ಪಟ್ಟಿ ಮಾಡಿ. ಕೆಳಗಿನ ಪ್ರಯೋಗಗಳಲ್ಲಿ ಬರಬಹುದಾದ ಫಲಿತಾಂಶಗಳನ್ನು ಪಟ್ಟಿ ಮಾಡಿ. ಅಂದರೆ ಎ ಏನಿದೆ, ಚಕ್ರವನ್ನು ತಿರುಗಿಸುವುದು. ಇಲ್ಲಿ ನೋಡಿ, ಇಲ್ಲಿ ಒಂದು ಚಕ್ರವನ್ನು ತೆಗೆದುಕೊಂಡಿದ್ದೀವಿ, ಮತ್ತೇನು ಮಾಡಿದ್ವಿ, ಒಂದು ಬಾಣ ಇದೆ. ಈ ಚಕ್ರದಲ್ಲಿ ಏನಿದಾವೆ, ಎ ಇದೆ, ಬಿ ಇದೆ, ಸಿ ಇದೆ ಮತ್ತು ಡಿ ಇದೆ. ನಾವೇನು ಮಾಡ್ತೀವಿ ಇವಾಗ, ಚಕ್ರವನ್ನು ತಿರುಗಿಸಿದಾಗ ಈ ಬಾಣದ ಚಿಹ್ನೆ ಏಕೆ ಬಂದು ನಿಲ್ತಿದೆಯೋ, ಬಿಕ್ಕೆ ಬಂದು ನಿಲ್ಲುತ್ತದೆಯೋ ಮತ್ತು ಸಿ ಮತ್ತು ಡಿ ಈ ನಾಲ್ಕರಲ್ಲಿ ಯಾವುದಾದ್ರೂ ಒಂದಕ್ಕೆ ಬಂದು ನಿಲ್ತದೆ. ಅದಕ್ಕೆ ನಾನೇನು ಮಾಡ್ತೀನಿ, ಫಲಿತಾಂಶಗಳು ಏನಂತ ಬರ್ಕೊಂಡಿದ್ದೀನಿ, ಎ ಅಂತ ಬರ್ಕೊತೀನಿ, ಬಿ, ಸಿ, ಡಿ. ಫಲಿತಾಂಶಗಳು ಎ, ಬಿ, ಸಿ, ಡಿ. ಯಾಕೆ ಬರ್ಕೊಂಡಿದ್ದೀನಿ ಅಂತ ಗೊತ್ತಾಯ್ತಲ್ಲ ನಿಮಗೆ. ಬಾಣದ ಚಿಹ್ನೆ ಏನಿದು, ಎಕ್ಕಾದರೂ ಬಂದು ನಿಲ್ಬೋದು, ಬಿಕ್ಕಾದರೂ ಬಂದು ನಿಲ್ಬೋದು, ಸಿಕ್ಕಾದರೂ ಬಂದು ನಿಲ್ಬೋದು, ಡಿಕ್ಕಾದರೂ ನಿಲ್ ಬಂದು ನಿಲ್ಬೋದು. ಅದಕ್ಕೆ ಒಟ್ಟು ಫಲಿತಾಂಶಗಳು ಅಂತ ಇದೆ. ಒಟ್ಟು ಫಲಿತಾಂಶಗಳು ಎಷ್ಟು? ಒಂದು, ಎರಡು, ಮೂರು, ನಾಲ್ಕು. ಒಟ್ಟು ಫಲಿತಾಂಶಗಳು ನಾಲ್ಕು. ಪ್ರಶ್ನೆ ಎರಡು, ಎರಡು ನಾಣ್ಯಗಳನ್ನು ಒಟ್ಟಿಗೆ ಟಾಸ್ ಮಾಡುವುದು. ಎರಡು ನಾಣ್ಯಗಳು ಅಂದರೆ ಇವಾಗ ನಾವು ಕ್ರಿಕೆಟ್ ಆಡ್ತಿರ್ತೀವಿ. ಕ್ರಿಕೆಟ್ ಆಡುವಾಗ ನಾವೇನು ಮಾಡ್ತೀವಿ, ಕಾಯಿನನ್ನು ಏನು ಮಾಡ್ತೀವಿ, ಟಾಸ್ ಮಾಡ್ತೀವಿ. ಅಲ್ಲಿ ಏನು ಮಾಡ್ತೀವಿ, ಒಂದೇ ಒಂದು ನಾಣ್ಯವನ್ನು ಏನು ಮಾಡ್ತೀವಿ, ಟಾಸ್ ಮಾಡಿದಾಗ ಹೆಡ್ ಆದರೂ ಬರ್ಬೋದು, ಇಲ್ಲ ಟೇಲಾದರೂ ಬರ್ಬೋದು. ಇಲ್ಲಿ ಏನಂತ ಹೇಳಿದರೆ ಎರಡು ನಾಣ್ಯಗಳನ್ನು ಟಾಸ್ ಮಾಡಬೇಕು ಅಂತ ಹೇಳಿದ್ದಾರೆ. ನೋಡಿಲಿ, ಒಂದು ನಾಣ್ಯಗಳನ್ನು ಟಾಸ್ ಮಾಡಿದಾಗ ನಮಗೇನು ಬರ್ಬೋದು, ಹೆಡ್ ಆದರೂ ಬರ್ಬೋದು ಅಥವಾ ಟೇಲ್ ಆದರೂ ಬರ್ಬೋದು. ಇಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ, ಎರಡು ನಾಣ್ಯಗಳನ್ನು ಒಟ್ಟಿಗೆ ಟಾಸ್ ಮಾಡುವುದು ಅಂತ ಕೊಟ್ಟಿದ್ದಾರೆ. ಎರಡು ನಾಣ್ಯಗಳನ್ನು ಒಟ್ಟಿಗೆ ಟಾಸ್ ಮಾಡಿದಾಗ ನಮಗೇನು ಬರ್ಬೋದು, ಹೆಡ್ ಹೆಡ್ ಬರ್ಬೋದು, ಟೇಲ್ ಬರ್ಬೋದು, ಹೆಡ್ ಟೇಲ್ ಬರ್ಬೋದು, ಟೇಲ್ ಮತ್ತು ಹೆಡ್ ಬರ್ಬೋದು. ಇಲ್ಲಿ ಹೆಡ್ ಅಂತಂದರೆ ಶಿರ ಅಂತ ಕರಿತೀವಿ, ಟೇಲ್ ಅಂತಂದರೆ ಪುಚ್ಚ ಅಂತ ಕರಿತೀವಿ. ಇಲ್ಲಿ ನೋಡಿ, ಹೆಡ್ ಹೆಡ್ ಬರ್ಬೋದು ಅಥವಾ ಟೇಲ್ ಟೇಲ್ ಬರ್ಬೋದು, ಅಂದರೆ ಶಿರ ಶಿರ ಬರ್ಬೋದು, ಪುಚ್ಚ ಪುಚ್ಚ ಅಂತ ಬರ್ಬೋದು. ಶಿರ ಪುಚ್ಚನಾದರೂ ಬರ್ಬೋದು ಮತ್ತು ಪುಚ್ಚ ಅಥವಾ ಶಿರನಾದರೂ ಬರ್ಬೋದು. ಎರಡು ನಾಣ್ಯಗಳನ್ನು ಒಟ್ಟಿಗೆ ತೂರಿದಾಗ ನಮಗೇನು ಬರ್ತವೆ ಫಲಿತಾಂಶಗಳು, H H T T H T T H ಅಂತ ಬರ್ತವೆ. ಹಾಗಾದರೆ ಒಟ್ಟು ಫಲಿತಾಂಶಗಳು ಎಷ್ಟಿದ್ದಾವೆ, ಒಂದು, ಎರಡು, ಮೂರು, ನಾಲ್ಕು. ಒಟ್ಟು ಫಲಿತಾಂಶಗಳು ಎಷ್ಟಿದ್ದಾವೆ, ನಾಲ್ಕು ಫಲಿತಾಂಶಗಳು ಇದ್ದಾವೆ. ಇದಾದ ನಂತರ ಪ್ರಶ್ನೆ ಎರಡು, ಒಂದರಿಂದ ಆರು ಸಂಖ್ಯೆಗಳಿರುವ ದಾಳವನ್ನು ತಿರುಗಿಸಿದಾಗ ಕೆಳಗಿನ ಘಟನೆಗಳ ಫಲಿತಾಂಶಗಳು ಯಾವುದು ಎಂದು ಪಟ್ಟಿ ಮಾಡಿ ಅಂತ ಕೊಟ್ಟಿದ್ದಾರೆ. ಇವಾಗ ನಾವು ಹಾವು ಏಣಿ ಆಟ ಆಡಿರ್ತೀವಿ. ಹಾವು ಏಣಿ ಆಟ ಆಡುವಾಗ ನಮಗೇನು ಬರುತ್ತೆ? ಒಂದು ದಾಳ ಇರ್ತದೆ. ಈ ರೀತಿಯಾಗಿ ಚೌಕಾಕಾರದಲ್ಲಿ ಏನಾಗಿರ್ತದೆ, ಘನಾಕೃತಿಯಲ್ಲಿ ಇರ್ತದೆ. ಆದರೆ ಇದು ಒಂದು ಚೌಕಾಕಾರದ ದಾಳ ಇರ್ತದೆ. ಅದ್ರ ಮೇಲೆ ಏನು ಮಾಡಿರ್ತಾರೆ, ಚುಕ್ಕೆಗಳು ಇರ್ತವೆ. ಈ ರೀತಿಯಾಗಿ ಒಂದು ಚುಕ್ಕೆ, ಎರಡು, ಮೂರು, ಈ ರೀತಿಯಾಗಿ ಏನಿರ್ತವೆ, ಚುಕ್ಕೆಗಳಿರ್ತವೆ. ನೀವು ಸಣ್ಣವರಿದ್ದಾಗ ಇದನ್ನೆಲ್ಲ ಆಡಿರ್ತೀರಿ ಅಂತ ಅಂದ್ಕೊಂಡಿದ್ದೀನಿ ನಾನು. ಈ ರೀತಿಯಾಗಿ ಏನಿರ್ತದೆ, ಆ ದಾಳಗಳ ಮೇಲೆ ಈ ರೀತಿಯಾಗಿ ಚುಕ್ಕೆಗಳು ಇರ್ತವೆ. ಅದನ್ನೇ ಇಲ್ಲಿ ಕೊಟ್ಟಿದ್ದಾರೆ ಅವರು. ಒಂದರಿಂದ ಆರು ಸಂಖ್ಯೆಗಳಿರುವ ದಾಳ ಐತೆ ಅಂತ. ಅಂದರೆ ಫಲಿತಾಂಶಗಳು ಎಷ್ಟಿರ್ತವೆ? ಒಂದು ಚುಕ್ಕೆ ಇರುತ್ತೆ ಒಂದು ದಾಳದ ಒಂದು ಮುಖದ ಮೇಲೆ, ಮತ್ತು ಎರಡು ಚುಕ್ಕೆಗಳು ಇರ್ತವೆ, ಮೂರು ಚುಕ್ಕೆಗಳು ಇರುವಂಥ ಒಂದು ಇರ್ತದೆ, ನಾಲ್ಕು ಚುಕ್ಕೆಗಳನ್ನು ಹೊಂದಿರತಕ್ಕಂಥ ಒಂದು ಮುಖ ಇರ್ತದೆ, ಐದು ಚುಕ್ಕೆಗಳನ್ನು ಹೊಂದಿರತಕ್ಕಂಥ ಒಂದು ಮುಖ ಇರ್ತದೆ, ಮತ್ತು ಆರು ಚುಕ್ಕೆಗಳನ್ನು ಹೊಂದಿರತಕ್ಕಂಥ ಒಂದು ಮುಖ ಇರ್ತದೆ. ಅಂದರೆ ಫಲಿತಾಂಶಗಳು ಎಷ್ಟಿದೆ ನೋಡಿ ಇಲ್ಲಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಒಟ್ಟು ಫಲಿತಾಂಶಗಳು ಎಷ್ಟು? ಆರು ಅಂತ ಬರ್ಕೋಬೇಕು ನಾವು ಇಲ್ಲಿ. ಒಟ್ಟು ಫಲಿತಾಂಶಗಳು ಒಟ್ಟು ಫಲಿತಾಂಶಗಳು ಆರು. ಇದರಲ್ಲಿ ನೋಡಿ ಅವಿಭಾಜ್ಯ ಸಂಖ್ಯೆ ಅಂತ ಕೊಟ್ಟಿದ್ದಾರೆ. ಅವಿಭಾಜ್ಯ ಸಂಖ್ಯೆ ಅಂತಂದರೆ ಯಾವುದೇ ಒಂದು ಒಂದು ಸಂಖ್ಯೆ, ಅಥವಾ ನಾನು ಮೂರು ತೊಗೊತೀನಿ. ಮೂರು ತಗೊಂಡಾಗ ಇದು ಏನು ಮಾಡಬೇಕು, ಒಂದರಿಂದ ಭಾಗ ಹೋಗಬೇಕು. ಅಂದರೆ ಒಂದರಿಂದ ಭಾಗ ಹೋಗಬೇಕು, ಇಲ್ಲ ಮೂರರಿಂದ ಮಾತ್ರ ಭಾಗ ಹೋಗಬೇಕು. ಅಂಥ ಸಂಖ್ಯೆಗಳನ್ನ ನಾವೇಂತ ಕರಿತೀವಿ, ಅವಿಭಾಜ್ಯ ಸಂಖ್ಯೆಗಳು ಅಂತ ಕರಿತೀವಿ. ಇಲ್ಲಿ ನೋಡಿ, ನಾನು ಮೂರನ್ನು ಭಾಗ ಹೊಡೆದಾಗ ಏನಾಯಿತು, ಒಂದ ಮೂರಲೆ ಮೂರು, ಜೀರೋ ಬಂತು, ಕರೆಕ್ಟ್. ಅದೇ ನಾನು ಮೂರನ್ನು ಮಾಡ್ತೇನೆ ನೋಡಿಲ್ಲಿ, ಮೂರ ಒಂದಲೇ ಮೂರು, ಮೂರು ಒಂದರಿಂದ ಹೋಗುತ್ತೆ ಮತ್ತು ಮೂರರಿಂದ ಮಾತ್ರ ಹೋಗುತ್ತೆ, ನಾಲ್ಕರಿಂದ ಹೋಗೋದಿಲ್ಲ, ಎರಡರಿಂದ ಹೋಗೋದಿಲ್ಲ. ಅದೇ ನೋಡಿ ಇಲ್ಲಿ ನಾಲ್ಕನ್ನು ತಗೊತೀನಿ ನಾನು. ಇದು ನಾಲ್ಕು ಒಂದರಿಂದ ಮಾತ್ರ ಹೋಗಬೇಕು ಮತ್ತು ನಾಲ್ಕರಿಂದ ಮಾತ್ರ ಹೋಗ್ಬೇಕು. ಆದರೆ ಇಲ್ಲಿ ನೋಡಿ ಎರಡೇ ಎರಡಲೇ ನಾಲ್ಕು, ಅಂದರೆ ಇದು ಒಂದು ಅವಿಭಾಜ್ಯ ಸಂಖ್ಯೆ ಅಲ್ಲ. ಇದಕ್ಕೆ ನಾವೇನಂತ ಕರಿತೀವಿ, ಸಂಯುಕ್ತ ಸಂಖ್ಯೆ ಅಂತ ಕರಿತೀವಿ. ಇಲ್ಲಿ ಅವ್ರು ಏನು ಕೇಳಿದರೆ ಅವಿಭಾಜ್ಯ ಸಂಖ್ಯೆಗಳು ಅಂತ ಕೇಳಿದ್ದಾರೆ. ನೋಡಿ ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಇಲ್ಲಿ ಅವಿಭಾಜ್ಯ ಸಂಖ್ಯೆಗಳು ಎಷ್ಟಿದೆ ನಮಗೆ ನೋಡಿ, ಒಂದು ಅಂದರೆ ಅವಿಭಾಜ್ಯ ಸಂಖ್ಯೆಗಳಂದರೆ ಎರಡು ಅಂತ ಬರುತ್ತೆ, ಮೂರು ಅಂತ ಬರುತ್ತೆ, ಮತ್ತು ಐದು ಬರುತ್ತೆ. ಇದು ಒಂದನ್ನು ನಾನು ಬರ್ಕೊಂಡಿಲ್ಲ, ಯಾಕಂದರೆ ಒಂದು ಭಾಜ್ಯ ಸಂಖ್ಯೆನೂ ಅಲ್ಲ, ಅವಿಭಾಜ್ಯ ಸಂಖ್ಯೆನೂ ಅಲ್ಲ. ಹಾಗಾದರೆ ಅವಿಭಾಜ್ಯ ಸಂಖ್ಯೆ ಇರುವ ಸಂಭವನೀಯತೆ ಎಷ್ಟಿದ್ದಾವೆ? ಒಂದು, ಎರಡು, ಮೂರು. ಒಟ್ಟು ಅವಿಭಾಜ್ಯ ಸಂಖ್ಯೆಗಳು ಎಷ್ಟಿದ್ದಾವೆ? ಮೂರು. ಒಟ್ಟು ಫಲಿತಾಂಶಗಳು ಎಷ್ಟಿದ್ದಾವೆ? ಮೂರು ಫಲಿತಾಂಶಗಳು.
ಒಟ್ಟು ಫಲಿತಾಂಶಗಳು ಮೂರು. ಅವಿಭಾಜ್ಯ ಸಂಖ್ಯೆಗಳಂದರೆ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂಡು ಅಂದ್ಕೊಂಡಿದ್ದೀನಿ ನಾನು. ನೋಡಿಲಿ, ಅವಿಭಾಜ್ಯವಲ್ಲದ ಸಂಖ್ಯೆ, ಅವಿಭಾಜ್ಯವಲ್ಲದ ಸಂಖ್ಯೆ ಅಂದರೆ ಇವು ಮೂರನ್ನು ಬಿಟ್ಟು, ಯಾಕಂದರೆ ಇವು ಮೂರು ಏನಾಗಿದ್ದಾವೆ? ಅವಿಭಾಜ್ಯ ಸಂಖ್ಯೆ ಆಗಿದ್ದಾವೆ. ಎರಡು, ಮೂರು, ಐದು ಏನಾಗಿದ್ದಾವೆ? ಇವು ಅವಿಭಾಜ್ಯ ಸಂಖ್ಯೆ ಆಗಿದೆ. ಅವಿಭಾಜ್ಯ ಸಂಖ್ಯೆಯನ್ನು ಬಿಟ್ಟಂದರೆ ಏನು ಬರುತ್ತೆ? ಒಂದು ಬರುತ್ತೆ, ಕರೆಕ್ಟಾ? ಎಷ್ಟು ಬರುತ್ತೆ? ನಾಲ್ಕು ಬರುತ್ತೆ, ಕರೆಕ್ಟಾ? ಮತ್ತೇನು ಬರುತ್ತೆ? ಆರು ಬರುತ್ತೆ. ಅವಿಭಾಜ್ಯವಲ್ಲದ ಸಂಖ್ಯೆಗಳು ಅಂದರೆ ಒಂದು, ನಾಲ್ಕು, ಆರು. ಅವಿಭಾಜ್ಯ ಸಂಖ್ಯೆಗಳನ್ನು ಬಿಟ್ಟು ಅವಿಭಾಜ್ಯ ಸಂಖ್ಯೆಗಳನ್ನು ಬಿಟ್ಟು ಏನು ಬರ್ತದೆ? ಒಂದು, ನಾಲ್ಕು, ಆರು. ಹಾಗಾದರೆ ಒಟ್ಟು ಫಲಿತಾಂಶಗಳು ಎಷ್ಟು ಬಂದವು? ಮೂರು. ಒಟ್ಟು ಫಲಿತಾಂಶಗಳು ಒಟ್ಟು ಫಲಿತಾಂಶಗಳು ಮೂರು. ಮೂರಂದರೆ ಒಂದು, ಎರಡು, ಮೂರು. ಇಲ್ಲಿ ನೋಡಿ, ಐದಕ್ಕಿಂತ ಹೆಚ್ಚಿನ ಸಂಖ್ಯೆ. ಇದರಲ್ಲಿ ಐದಕ್ಕಿಂತ ಹೆಚ್ಚಿರಬೇಕಂದ್ರೆ ನೋಡಿ, ಐದಕ್ಕೆ ಒಂದು ಐದಕ್ಕಿಂತ ಹೆಚ್ಚಲ್ಲ, ಸಣ್ಣದೇ ಇದು. ಎರಡು ಏನಾಗಿದೆ? ಐದಕ್ಕಿಂತ ಸಣ್ಣದು. ಮೂರು ಮತ್ತು ಮೂರು ಏನಾಗಿದೆ? ಐದಕ್ಕಿಂತ ಸಣ್ಣದು. ನಾಲ್ಕು ಅದೇ. ಆದರೆ ಐದು ಐದಕ್ಕಿಂತ ಹೆಚ್ಚಿನ ಸಂಖ್ಯೆ ಅಂತ ಕೇಳಿದರೆ ಆರು. ಐದಕ್ಕಿಂತ ದೊಡ್ಡ ಸಂಖ್ಯೆ ಯಾವುದು ಇಲ್ಲಿ? ಆರು ಇದೆ. ಅದಕ್ಕೆ ನಾವೇನು ಮಾಡ್ತೀವಿ? ಐದಕ್ಕಿಂತ ಹೆಚ್ಚಿನ ಸಂಖ್ಯೆ ಆರು ಅಂತ ಬರ್ಕೊತೀನಿ ನಾನಿಲ್ಲಿ. ನೋಡಿ, ಇಲ್ಲಿ ನೋಡಿ, ಆಪ್ಷನ್ ಡಿ ನೋಡಿ, ಇಲ್ಲಿ ಡಿ ಏನಿದೆ? ಇಲ್ಲಿ ಐದಕ್ಕಿಂತ ಹೆಚ್ಚಲ್ಲದ ಸಂಖ್ಯೆ ಅಂತ ಕೊಟ್ಟಿದ್ದಾರೆ. ಐದಕ್ಕಿಂತ ಹೆಚ್ಚಲ್ಲದ ಸಂಖ್ಯೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು ಮತ್ತು ಆರು. ಈ ಫಲಿತಾಂಶಗಳಲ್ಲಿ ಐದಕ್ಕಿಂತ ಹೆಚ್ಚಲ್ಲದ ಸಂಖ್ಯೆ ಅಂದರೆ ಐದಕ್ಕಿಂತ ದೊಡ್ಡದಿರಬಾರ್ದು. ಇಲ್ಲಿ ಇಲ್ಲಿ ನೋಡಿದ್ದು ಆರು ಐದಕ್ಕಿಂತ ದೊಡ್ಡದಿದೆ. ಇದನ್ನು ಬಿಟ್ಟು ಇದನ್ನು ಬಿಟ್ಟು ಐದು ಬರುತ್ತೆ, ನಾಲ್ಕು ಬರುತ್ತೆ, ಮೂರು ಬರುತ್ತೆ, ಎರಡು ಬರುತ್ತೆ, ಒಂದು ಬರುತ್ತೆ. ನೋಡಿ, ಇಲ್ಲಿ ಫಲಿತಾಂಶಗಳನ್ನು ಬರಿತೇನೆ ನಾನು. ಒಂದು ಬರುತ್ತೆ, ಎರಡು ಬರುತ್ತೆ, ಮೂರು ಬರುತ್ತೆ, ನಾಲ್ಕು ಬರುತ್ತೆ, ಮತ್ತು ಯಾವ್ದು ಬರುತ್ತೆ? ಐದು ಬರುತ್ತೆ. ಆರು ಬರೋಂಗಿಲ್ಲ. ಆರು ಯಾಕೆ ಬರೋಂಗಿಲ್ಲ? ಇದು ಐದಕ್ಕಿಂತ ದೊಡ್ಡದಿರೋದ್ರಿಂದ ಆರನ್ನು ತಗೊಂಡಿಲ್ಲ ನಾನಿಲ್ಲಿ. ಅದಕ್ಕೆ ಒಟ್ಟು ಫಲಿತಾಂಶಗಳು ಎಷ್ಟಾಗ್ತವೆ ಇಲ್ಲಿ? ಒಟ್ಟು ಫಲಿತಾಂಶಗಳು ಒಟ್ಟು ಫಲಿತಾಂಶಗಳು ಎಷ್ಟಿಲ್ಲಿ ನೋಡಿ, ಎಷ್ಟಿದೆ ಒಟ್ಟು ಫಲಿತಾಂಶಗಳು? ಒಂದು, ಎರಡು, ಮೂರು, ನಾಲ್ಕು, ಐದು. ಒಟ್ಟು ಫಲಿತಾಂಶಗಳು ಎಷ್ಟಿದೆ? ಐದು ಇದ್ದಾವೆ.